ಇವತ್ತು ಬೊಮ್ಮನಹಳ್ಳಿಯಲ್ಲಿ IT ಲೇಔಟಲ್ಲಿ ಕುಸ್ತಿ ಪಂದ್ಯಾವಳಿಗಳು ನಡೆಸ್ತಾ ಇದ್ದಾರೆ.
ಬೊಮ್ಮನಹಳ್ಳಿಯ ಅಂಜುಮಾನ್ ಆಲ್ ಅನ್ಸರ್ ವತಿಯಿಂದ ಆಯೋಜಿಸಿದ್ದ ರಾಜ್ಯಮಟ್ಟದ ಕುಸ್ತಿ ಪಂದ್ಯಾವಳಿ ಯಶಸ್ವಿಯಾಗಿ ನಡೆಯಿತು.
ಗೆದ್ದ ಗೆದ್ದ ಕುಸ್ತಿಯ ಗೆದ್ದ, ಎದುರಿಲ್ಲ ಪೈಲ್ವಾನಿಗೆ. ಎದ್ದ ಎದ್ದ ಮಣ್ಣಲ್ಲಿ ಎದ್ದ, ಎದುರಾದ ಬಿರುಗಾಳಿಗೆ.
ಬೊಮ್ಮನಹಳ್ಳಿಯ ಐಟಿಐ ಲೇಔಟ್ನ ಆಟದ ಮೈದಾನದಲ್ಲಿ ಬೊಮ್ಮನಹಳ್ಳಿಯ ಅಂಜುಮಾನ್ ಆಲ್ ಅನ್ಸರ್ ವತಿಯಿಂದ ಏರ್ಪಡಿಸಿದ್ದ ರಾಜ್ಯಮಟ್ಟದ ಕುಸ್ತಿ ಪಂದ್ಯಾವಳಿ ಯಶಸ್ವಿಯಾಗಿ ನಡೆಯಿತು.
ಕಣ್ಣಲ್ಲಿ ಕಣ್ಣು ಇಡಲೇ ಬೇಡ ಕವ್ವಾತ ನೋಡೋನಿಗೆ.
ಈದ್ ಮಿಲಾದ್ ಮತ್ತು ಗಣೇಶ ಹಬ್ಬದ ಪ್ರಯುಕ್ತ ಕುಸ್ತಿ ಪಂದ್ಯಾವಳಿ ಆಯೋಜನೆ. ಪಂದ್ಯಾವಳಿಯಲ್ಲಿ ರಾಜ್ಯದ ವಿವಿಧ ಜಿಲ್ಲೆಗಳಿಂದ 50ಕ್ಕೂ ಹೆಚ್ಚು ಕುಸ್ತಿಪಟುಗಳು ಭಾಗವಹಿಸಿದ್ದರು. ಇದೇ ಸಂದರ್ಭದಲ್ಲಿ ಸಮಾಜ ಸೇವಕರಾದ ಹಾಗೂ ರಾಜ್ಯಸಭೆಯ ಮಾಜಿ ಸದಸ್ಯರಾದ ಡಿ. ಕುಪೇಂದ್ರ ರೆಡ್ಡಿ ಅವರು ಕನ್ನಡ ಧ್ವಜವನ್ನು ಹಾರಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ಕೊಟ್ಟರು. ಇದೇ ಸಂದರ್ಭದಲ್ಲಿ ಕುಪೇಂದ್ರ ರೆಡ್ಡಿ ಮಾತನಾಡುತ್ತಾ, ಕುಸ್ತಿಯು ದೈಹಿಕ ಮತ್ತು ಮಾನಸಿಕ ಸದೃಢತೆಯನ್ನು ಹೆಚ್ಚಿಸಿ, ನಿತ್ಯ ಕಸರತ್ತು ಪ್ರಕ್ರಿಯೆ ಮೂಲಕ ಆರೋಗ್ಯದ ಸಮತೋಲನವನ್ನು ಕಾಪಾಡಿಕೊಳ್ಳಲು ಸಹಕಾರಿಯಾಗಿದೆ. ಆದುದರಿಂದ ಯುವಕರು ದುಶ್ಚಟಗಳಿಂದ ದೂರ ಉಳಿದು ಇಂತಹ ಕ್ರೀಡೆಗಳಲ್ಲಿ ತೊಡಗಿಸಿಕೊಂಡು ಆರೋಗ್ಯಕರ ಸಮಾಜ ಕಟ್ಟಲು ಮುಂದಾಗಬೇಕು. ಗರಡಿಮನೆಗಳು ಕುಸ್ತಿಯ ಕೇಂದ್ರವಾಗಿದ್ದವು. ಕುಸ್ತಿಯು ನಮ್ಮ ದೇಶೀಯ ಕ್ರೀಡೆಗಳಲ್ಲಿ ನಮ್ಮ ನಾಡಿನ ಹೆಮ್ಮೆಯ ಕ್ರೀಡೆಯಾಗಿದೆ. ಈ ಪರಂಪರೆಯನ್ನು ನಮ್ಮ ಮೈಸೂರು ಉಳಿಸಿಕೊಂಡು ಬರುತ್ತಿದೆ ಎಂದರು.
ಈಗ ಇದು ಮೊದಲನೇ ವರ್ಷ ಇಲ್ಲಿ ಮಾಡಬೇಕು ಅಂತ ಹೇಳಿ ಇವತ್ತು ಬೇರೆ ಬೇರೆ ಕಡೆಗಳಿಂದ ಕರ್ನಾಟಕದಲ್ಲಿ 80 ಜನ ಕುಸ್ತಿಪಟುಗಳು ಇವತ್ತು ಬರ್ತಾ ಇದ್ದಾರೆ. ಅವರು ಮೊದಲನೇ ವರ್ಷ ಮಾಡೋದ್ರಿಂದ ಇವತ್ತು ಮಿಲಿಟ್ರಿಯಲ್ಲಿ ಕುಸ್ತಿಪಟುವಾಗಿದ್ದಂಥ ಒಬ್ಬ ಕುಸ್ತಿಯ ತೀರ್ಪುಗಾರರಾಗಿದ್ದಂಥ ಶರ್ಮಾಜಿ ಅವರು ಇವತ್ತು ಇಲ್ಲಿ ತೀರ್ಪುಗಾರರಾಗಿ ಬಂದಿದ್ದಾರೆ. ಅವರೊಟ್ಟಿಗೆ ಒಂದಷ್ಟು ಜನ ತೀರ್ಪುಗಾರರು ಬಂದಿದ್ದಾರೆ. ನಾವು ಕುಸ್ತಿಯನ್ನು ಈಗಾಗಲೇ ಮರೆತು ಬಿಟ್ಟಿದ್ದೀವಿ. ಕರಾಟೆಯನ್ನು ಯಾವಾಗಲೂ ಕಳಿಸ್ಬಿಟ್ಟಿದ್ದೀವಿ. ನಂತರ ನಮ್ಮ ಮಲ್ಲ ಯುದ್ಧದಲ್ಲಿ ತೋರಿಸ್ತಿದ್ರು. ಈಗ ಇದನ್ನ ಹೊರ ದೇಶಗಳಲ್ಲಿ ರೆಸ್ಲಿಂಗ್ ಅಂತೇಳಿ ಅಲ್ಲಿ ಸ್ಟಾರ್ಟ್ ಆಗಿದೆ. ಆದರೆ ನಾವು ಒಂದೊಂದನ್ನೇ ಮರೀತಾ ಇದ್ದೀವಿ. ಈ ರೀತಿ ಸಂಘ ಸಂಸ್ಥೆಗಳಿಂದ ಆಯೋಜನೆ ಮಾಡಿರ್ತಕ್ಕಂಥ ಇಂಥ ಒಂದು ವ್ಯವಸ್ಥೆ ಚೆನ್ನಾಗಿ ನಡೆದರೆ ಈ ಶರ್ಮಾ ಅಂತವರು ಕುಸ್ತಿಯನ್ನು ಕಲಿಸ್ಲಿಕ್ಕೆ ಇನ್ನೂ ಎಷ್ಟೋ ವರ್ಷಗಳಿಂದ ಅವರು ಪಣ ತೊಟ್ಕೊಂಡು ಬಂದಿದ್ದಾರೆ. ಎಷ್ಟೋ ಜನ ಇಲ್ಲಿರ್ತಕ್ಕಂಥ ನಮ್ಮ ಬಾಂಧವರು, ಅಣ್ಣ ತಮ್ಮಂದಿರು ಎಲ್ಲರೂ ಇದನ್ನು ನಡೆಸ್ಕೊಂಡು ಹೋಗ್ಲಿಕ್ಕೆ, ವರ್ಷ ವರ್ಷ ನಡೆಸ್ಕೊಂಡು ಹೋಗ್ಲಿಕ್ಕೆ ತಯಾರಿದ್ದಾರೆ. ಹಾಗೆ ಎಲ್ಲಾದರೂ ಒಂದು ಇಂಥ ಜಾಗಗಳಲ್ಲಿ ಒಂದು ಗರಡಿ ಮನೆಯನ್ನು ಮಾಡಿದರೆ ಆ ಗರಡಿಯನ್ನು ಸಹ ಕಲಿಸ್ಕೊಡ್ಲಿಕ್ಕೆ ಎಲ್ಲ ಪರಿಣಿತರು ಕುಸ್ತಿ ಯಾವ ರೀತಿ ಮಾಡಬೇಕು, ಯಾವ ರೀತಿ ಪಟ್ಟುಗಳಾಗಬೇಕು, ದೇಹವನ್ನು ಯಾವ ರೀತಿ ದಂಡಿಸಬೇಕು, ದೇಹವನ್ನು ಮತ್ತೆ ಯಾವ ರೀತಿ ನಾವು ಬಾಡಿ ಅಂತೇಳಿ, ಮತ್ತು ಒಳ್ಳೊಳ್ಳೆ ಕುಸ್ತಿಗಳನ್ನು ಮಾಡಿದ ಒಂದೇ ದಿನಕ್ಕೆ ಮರ್ತೋಗೋದು ಬೇಡ, ಇದನ್ನು ವರ್ಷ ವರ್ಷ ನಡೆಸ್ಕೊಂಡು ಹೋಗಲಿ ಅಂತೇಳಿ ನಮ್ಮ ಸ್ನೇಹಿತರಲ್ಲಿ ವಿನಂತಿಸ್ಕೊಂಡು. ಏನಾಗ್ತದೆ ಅಂತ ಹೇಳಿದ್ರೆ, ಒಂದು ಪುಟುವಿಗೆ ಖಾಲಿ 300 ರೂಪಾಯಿ ಕೊಡ್ತಾನೆ. ಅದು 300 ರೂಪಾಯಿ ಶಾರ್ಟ್ ಕೊಡೋದು ಭಾರಿ ಕಡಿಮೆ. ರಾಜ್ಯ ಸರ್ಕಾರಗಳಾಗಿರಲಿ, ನಮ್ಮ ಸೆಂಟ್ರಲ್ ಗೌರ್ಮೆಂಟ್ ಆಗಿರಲಿ, ಅದನ್ನು ಹೆಚ್ಚಿನ ರೀತಿಯಲ್ಲಿ ಮಾಡಿ ಆ ಕುಸ್ತಿಪಟುಗಳನ್ನು ಉತ್ತೇಜಿಸೋದು. ಯಾಕಂದರೆ ಬೇರೆ ಬೇರೆ ರೀತಿಯ ಎಲ್ಲ ಕ್ರೀಡೆಗಳನ್ನು ನಾವಿವತ್ತು ಕ್ರಿಕೆಟ್ ಮಾತ್ರ ನೋಡ್ತೀವಿ, ಫುಟ್ಬಾಲ್ ನೋಡ್ತೀವಿ, ಈಗೀಗ ಫುಟ್ಬಾಲ್ ನೋಡ್ತೀವಿ, ಕಬಡ್ಡಿ ನೋಡಲ್ಲ, ಕಬಡ್ಡಿ ನೋಡ್ತೀವಿ, ಹಾಕಿ ನೋಡ್ತೀವಿ. ಈ ಥರ ಒಂದೊಂದು ಕಡೆ ಒಂದೊಂದೊಂದೊಂದು ಮೂಲೆಯಲ್ಲಿ ಹಾಕಿ. ಇವತ್ತು ಹಾಕಿ ಸ್ಟಿಕ್ ಹಿಡ್ಕೊಂಡು ಯಾರು ಹಾಕಿ ಆಡ್ಲಿಕ್ಕೆ ಹೋಗ್ತಾರೆ? ಬ್ಯಾಟ್ ಹಿಡ್ಕೊಂಡು ಯಾರೋ ಬ್ಯಾಟ್ ಹಿಡ್ಕೊಂಡು ಹೋಗ್ತಾರೆ. ಪ್ರೋತ್ಸಾಹ ಎಷ್ಟು ಜನಕ್ಕೆ ಸಿಗ್ತದೆ? ರಣಜಿವರೆಗೂ ಹೋದ್ರೂ ಮನೆಯಲ್ಲಿ ಉತ್ತೇಜನ ಕೊಡ್ಬೋದು. 140 ಕೋಟಿ ಜನ ಇರ್ತಕ್ಕಂಥ ನಮ್ಮ ದೇಶದಲ್ಲಿ 43% ಯೂತ್ಸ್ ಇದ್ದಾರೆ.
ಸಾರಿಗೆ ಸಚಿವ ರಾಮಲಿಂಗಾರೆಡ್ಡಿ ಅವರು ವಿಜೇತರಾದ ಕುಸ್ತಿಪಟುಗಳಿಗೆ ಬಹುಮಾನ ವಿತರಿಸಿ ಮಾತನಾಡುತ್ತಾ, ಬೊಮ್ಮನಹಳ್ಳಿಯ ಅಂಜುಮಾನ್ ಆಲ್ ಅನ್ಸರ್ ಅಧ್ಯಕ್ಷರಾದ ಸೈಯದ್ ಸರ್ದಾರ್ ಅವರು, ಯಾವುದೇ ಜಾತಿ, ಮತ, ಧರ್ಮದ ಭೇದ ಇಲ್ಲದೆ ಸೌಹಾರ್ದತೆ ಪರಂಪರೆಯನ್ನು ಬೆಳೆಸಲು ಈದ್ ಮಿಲಾದ್ ಮತ್ತು ಶ್ರೀಗೌರಿ ಗಣೇಶ ಹಬ್ಬದ ಪ್ರಯುಕ್ತ ಕುಸ್ತಿ ಆಯೋಜನೆ ಮಾಡಿರುವುದು ಉತ್ತಮ ಕಾರ್ಯವಾಗಿದೆ. ಈ ಕುಸ್ತಿಯು ಪಂದ್ಯಾವಳಿಯು ಸ್ಥಳೀಯ ಜನರಲ್ಲಿ ಉತ್ಸಾಹ ಹೆಚ್ಚಿಸಿದೆ ಎಂಬುದಾಗಿ ತಿಳಿಸಿದರು.
ನಾಟಕ ಮೈದಾನದಲ್ಲಿ ಕುಸ್ತಿ ಪಂದ್ಯಾವಳಿ ಸುಮಾರು 60-70 ಕುಸ್ತಿಗಳು ಇವತ್ತಿದೆ. ಅದರಲ್ಲಿ ಪಂಜಾಬ್, ಹಿಮಾಚಲ್ ಮತ್ತು ಬೇರೆ ಬೇರೆ ರಾಜ್ಯದಿಂದ ಕೂಡ ಬಂದಿದ್ದಾರೆ. ಮತ್ತೆ ನಗರದವರು ಸಾಕಷ್ಟು ಸಂಖ್ಯೆಯಲ್ಲಿದ್ದಾರೆ, ಬೆಂಗಳೂರಿನವರು ಇದ್ದಾರೆ. ನಮ್ಮ ಕ್ಷೇತ್ರದಲ್ಲಿ ಪ್ರತಿ ವರ್ಷ ರಥಸಪ್ತಮಿ ಆಗುತ್ತಲ್ಲ, ಆವತ್ತು ಸುಮಾರು 50-60 ವರ್ಷಗಳಿಂದ ಕೂಡ ಪ್ರತಿ ವರ್ಷ ಕೂಡ ನಡೆಯುತ್ತೆ. ಮತ್ತೆ ಈಗ ಹೊಸದಾಗಿ ಇಲ್ಲಿ ಸರ್ದಾರ್ ಅವರು ಮತ್ತು ಅವರೆಲ್ಲ ಟೀಮ್ ಎಲ್ಲ ಇವತ್ತು ಇಲ್ಲಿ ಕುಸ್ತಿ ಪಂದ್ಯಾವಳಿಗಳನ್ನ ಇಲ್ಲಿ ಏರ್ಪಾಡು ಮಾಡಿದ್ದಾರೆ. ಒಂದು ಬೆಂಗಳೂರಲ್ಲಿ ಬಹಳ ಕುಸ್ತಿ ನಡೀತಾ ಇತ್ತು. ಈಗೆಲ್ಲ ಗಿರಾಕಿ ಎಲ್ಲ ಕಡಿಮೆ ಆಯಿತು, ಗಲ್ಲಿ ಮನೆಗಳು ಕಡಿಮೆ ಆಯಿತು, ಕುಸ್ತಿ ಕಲಿಯೋರು ಕೂಡ ಕಡಿಮೆ ಆಗಿದೆ. ಕುಸ್ತಿ ಮತ್ತು ಬೆಂಗಳೂರಲ್ಲಿ ಪ್ರತಿಯೊಬ್ಬರು ಕೂಡ ಕಲಿತಾ ಇದ್ದಾರೆ. ಗಟ್ಟಿಮುಟ್ಟಾಗಿರ್ಬೇಕಾಗಿದ್ರೆ ಕುಸ್ತಿಗೆ ಚೆನ್ನಾಗಿ ದಷ್ಟಪುಷ್ಟವಾಗಿರ್ತಾರೆ ಅಂತ ಹೇಳಿ ಕುಸ್ತಿ ಕಲಿತಾ ಇದ್ರು. ಕುಸ್ತಿಗೆ ಹೋಗ್ಬೇಕು, ಮ್ಯಾಚ್ ಗೆಲ್ಬೇಕು ಅಂತಲ್ಲ, ಕುಸ್ತಿ ಚೆನ್ನಾಗಿ ವ್ಯಾಯಾಮ ಇದ್ದಂಗೆ. ಇವತ್ತು ಇಲ್ಲೆಲ್ಲ ಅನೇಕ ಪಟುಗಳು, ಕುಸ್ತಿ ಪಟುಗಳೆಲ್ಲ ಬಂದಿದ್ದಾರೆ. ಎಲ್ರಿಗೂ ಗೆಲ್ಲಕ್ಕಾಗಲ್ಲ, ಗೆಲ್ಲಬಹುದು ಒಂದೊಂದು ಮ್ಯಾಚಲ್ಲಿ. ಎಲ್ಲರಿಗೂ ಧನ್ಯವಾದ.
आप पहलवान, आपका जोर लगा हुआ है, करतब दिखा रहे हैं, कुछ ऐसी टेक्निक भी दिखाई है कि हम खुश हो जाए, आवाम जो है झूम उठे और हमारे शर्मा पहलवान।
ಬೊಮ್ಮನಹಳ್ಳಿ ಶಾಸಕ ಎಂ ಸತೀಶ್ ರೆಡ್ಡಿ ಮಾತನಾಡುತ್ತಾ, ನಾನು ಒಬ್ಬ ಕ್ರೀಡಾಪಟುವಾಗಿದ್ದು ಕುಸ್ತಿಯ ಬಗ್ಗೆ ಹೆಚ್ಚು ಒಲವು ಇಟ್ಟುಕೊಂಡಿದ್ದೀನಿ. ಇಂತಹ ದೇಶೀಯ ಕ್ರೀಡೆಗಳು ಕಡಿಮೆ ಆಗುತ್ತಿವೆ. ಇಂತಹ ಕುಸ್ತಿ ಪಂದ್ಯಾವಳಿಗಳನ್ನು ಹೆಚ್ಚು ಹೆಚ್ಚು ಪ್ರೋತ್ಸಾಹಿಸಲು ಕುಸ್ತಿಯ ಆಟದ ಮೈದಾನದ ಅವಶ್ಯಕತೆ ಇದೆ. ಇದಕ್ಕೆ ಮುಂದಿನ ದಿನಗಳಲ್ಲಿ ನಮ್ಮ ಬೊಮ್ಮನಹಳ್ಳಿ ವಲಯದಲ್ಲಿ ಉತ್ತಮವಾದ ಕುಸ್ತಿ ಕ್ರೀಡಾಂಗಣವನ್ನು ನಿರ್ಮಿಸಿಕೊಡುವುದಾಗಿ ಭರವಸೆ ನೀಡಿದರು. ಇದೇ ಸಂದರ್ಭದಲ್ಲಿ ಕುಸ್ತಿ ಪಂದ್ಯಾವಳಿಯ ಆಯೋಜಕ ಹಾಗೂ ಬೊಮ್ಮನಹಳ್ಳಿಯ ಅಂಜುಮಾನ್ ಆಲ್ ಅನ್ಸರ್ ಅಧ್ಯಕ್ಷರಾದ ಸೈಯದ್ ಸರ್ದಾರ್ ಮಾತನಾಡುತ್ತಾ, ಇದೇ ಮೊಟ್ಟ ಮೊದಲ ಬಾರಿಗೆ ಹಿಂದೂ ಮತ್ತು ಮುಸ್ಲಿಂ ಹಬ್ಬದ ಪ್ರಯುಕ್ತ ಪರಸ್ಪರ ಸೌಹಾರ್ದ ಕ್ರೀಡಾಕೂಟವನ್ನು ಮಾಡಬೇಕು. ಎಲ್ಲರೂ ಪರಸ್ಪರ ಸ್ನೇಹ, ಪ್ರೀತಿ ಹಾಗೂ ವಿಶ್ವಾಸದಿಂದ ಸಹೋದರಂತೆ ಬಾಳಬೇಕು ಎಂಬ ಸಂದೇಶವನ್ನು ಸಾರಲು ನಮ್ಮ ಕುಸ್ತಿ ಪಂದ್ಯಾವಳಿ ಆಯೋಜನೆ ಮಾಡಿದ್ದೀವಿ. ಇದಕ್ಕೆ ನಮ್ಮ ಭಾಗದ ಎಲ್ಲಾ ರಾಜಕೀಯ ಮುಖಂಡರು, ಹಿರಿಯರು, ಯುವಕರು ಹೆಚ್ಚಿನ ಸಹಕಾರ ಮತ್ತು ಪ್ರೋತ್ಸಾಹ ನೀಡಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಾರೆ. ಎಲ್ಲರಿಗೂ ಧನ್ಯವಾದಗಳನ್ನು ತಿಳಿಸಿದರು.
ನಮಸ್ಕಾರ. ಇದು ಬೊಮ್ಮನಹಳ್ಳಿಯಲ್ಲಿ ಫಸ್ಟ್ ಟೈಮ್ ಇದು ಕುಸ್ತಿ ಒಂದು ಪಂದ್ಯವನ್ನು ಇಕ್ಕಿದ್ದೀರಿ ನಾವು. ಇವತ್ತು ನೀವೆಲ್ಲ ನೋಡ್ತಾ ಇರ್ಬೋದು ಯಾವ ಮಟ್ಟಕ್ಕೆ ಜನಗಳು ಹುಮ್ಮಸ್ಸಾಗಿ ವಾಲಂಟ್ರಿ ಆಗಿ ಅವರೇ ಖುದ್ದಾಗಿ ಪೈಲ್ವಾನ್ಗಳು ಬಂದು ಇಲ್ಲಿ ನಾವು ಕುಸ್ತಿ ಮಾಡ್ತೀವಿ, ನಾವು ಕುಸ್ತಿ ಮಾಡ್ತೀವಿ ಅಂದ್ಬಿಟ್ಟು ಒಂದು ಹುಮ್ಮಸ್ಸಾಗಿ ಮಾಡ್ತಾ ಇದ್ದಾರೆ. ನಮ್ಗೆ ತುಂಬಾ ಸಂತೋಷ ಆಗ್ತದೆ. ದೊಡ್ಡ ದೊಡ್ಡ ಪೈಲ್ವಾನ್ಗಳು ಬಂದಿದ್ದಾರೆ. ಆ ಪೈಲ್ವಾನ್ಗಳು ಏನು ಅವ್ರಿಗೆ ಕರಿಬೇಕಂದ್ರೆ ಅವ್ರಿಗೆ ಟೈಮ್ ತಗೊಬೇಕು, ವಾಲಂಟ್ರಿಗೆ ಅವ್ರು ಹೋಗಿ ಮೀಟ್ ಮಾಡ್ಬೇಕು. ಬಟ್ ನಾವು ಅವ್ರಿಗೆ ಹೋಗಿಲ್ಲ, ಮೀಟ್ ಮಾಡಿಲ್ಲ. ಬಟ್ ಅವರಾಗಿ ವಾಲಂಟ್ರಿ ಆಗಿ ಅವ್ರು ಬಂದು ಈ ಕುಸ್ತಿಯನ್ನು ಒಂದು ಇದು ತೋರಿಸಿ ಅವ್ರಿಗೆ ಒಂದು ಇದು ಮಾಡ್ತಾ ಇದ್ದಾರೆ.
ಎಷ್ಟು ಜೋಡಿಗಳು ಆಟಕ್ಕೆ ಸ್ಪರ್ಧಿಸಿದ್ರು?
70 ಜೋಡಿ ನಾವು ಇವತ್ತವರೆಗೂ ನಡೆದು ಇನ್ನೂ ನಡೀತಾನೆ ಐತೆ.
70 ಜೋಡಿ ಬಂದಿದೆ.
70 ಜೋಡಿ ಆಗಿದೆ.
ಎಲ್ಲೆಲ್ಲಿಂದ ಬಂದಿದೆ ಸರ್? ಯಾವ್ಯಾವ ಭಾಗದಿಂದ?
ಇದು ಆಲ್ಮೋಸ್ಟ್ ನಾವು ಬೆಂಗಳೂರವರು ನಾವು ಕರೆದಿದ್ದು. ಬಟ್ ಬೆಂಗಳೂರು ಬಿಟ್ಟು ಕನಕಪುರ, ರಾಮನಗರ, ಆಮೇಲೆ ಜಿಗಣಿ, ಸಿಲ್ಘಟ್ಟ ಅಲ್ಲಿಂದೆಲ್ಲ ಬಂದಾರೆ. ಆಮೇಲೆ ಒಂದ್ ಇಬ್ರು ನಮ್ಮ ಪೈಲ್ವಾನ್ಗಳು ಇಬ್ರು ಹಿಮಾಚಲದಿಂದ ಔಟ್ಸೈಡ್ ಇಂದ ಅವ್ರು ಬಂದ್ಬಿಟ್ಟು ನಾವು ಖುದ್ದಾಗಿ ನಾವು ಆಡ್ತೀವಿ ಅಂದ್ಬಿಟ್ಟು ಈ ತರ ಅವ್ರಿಗೆ ನಾವು ವಾಟ್ಸಪ್ ಮಾಡಿದ್ವಿ. ಒಂದು ಫೇಸ್ಬುಕ್ ಅಲ್ಲಿ ಎಲ್ಲ ಒಂದು ಲೈವ್ ಕೊಟ್ಟಿದ್ವಿ. ಆ ಲೈವ್ ನೋಡ್ಕೊಂಡು ಅವ್ರು ಖುದ್ದಾಗಿ ಬಂದಿದ್ದಾರೆ.
ಮುಂದಿನ ದಿನಗಳಲ್ಲಿ ಏನಾದ್ರು ಇದ್ರ ಬಗ್ಗೆ ಏನಾದ್ರು ಆಲೋಚನೆ ಮಾಡ್ತಾರೆ?
ಖಂಡಿತ ನೆಕ್ಸ್ಟ್ ಒಂದು ಇದೇ ಮಟ್ಟದಲ್ಲಿ ಗಣೇಶ ಹಬ್ಬ ಇದು ಬಂದೋಯ್ತು, ಆಮೇಲೆ ಈದ್ ಮಿಲಾದ್ ಬಂತು. ಅದೇ ತರ ಎರಡೂನು ಒಟ್ಟಾಗಿ ಬಂದ್ರೆ ನೆಕ್ಸ್ಟ್ ವರ್ಷನೂ ಇದೇ ತರ ನಾವು ಮಾಡ್ತೀವಿ.
ಈಗ
ತುಂಬಾ ಖುಷಿ ಆಯ್ತು. ಒತ್ತಿ ಒತ್ತಿ ನಾನು ಹೇಳ್ತಾ ಇದ್ದೀನಿ, ತುಂಬಾ ಖುಷಿ ಆಯ್ತು. ನಾವು ಸುಮಾರು ಜನಗೆ ಹೆಸರು ಅವ್ರಿಗೆ ಫೋನ್ ಮಾಡಿದ್ರು ತಿಳಿಸಿಲ್ಲ. ಬಟ್ ಆ ಪ್ರೀತಿ ವಿಶ್ವಾಸದಿಂದ ಬಂದಿದಾರಲ್ವಾ, ನಮ್ಗೆ ತುಂಬಾ ಖುಷಿ ಆಗ್ತದೆ. ಇದೇ ತರ ನೀವೆಲ್ಲ ಸಹಕಾರ ಕೊಟ್ರೆ ಇನ್ನೂ ಒಳ್ಳೆ ಮಟ್ಟದಲ್ಲಿ ನಾವೆಲ್ಲ ಮಾಡ್ಬೋದು. ನಮ್ಮ ಮಕ್ಳಿಗೆ ಒಳ್ಳೆ ಭವಿಷ್ಯ ತಗೊಂಡ್ಬೋದು. ನಮ್ಮ ಮಕ್ಳು ಭವಿಷ್ಯಕ್ಕೆ ಒಳ್ಳೆ ತಗೊಂಡೋದ್ರೆ ನಮ್ಮ ದೇಶಕ್ಕೆ ಒಳ್ಳೇದಾಗ್ತದೆ. ನಾವೆಲ್ಲ ಒಗ್ಗಟ್ಟಾಗಿ ನಾವೆಲ್ಲ ಒಂದಾಗಿ ಇರ್ಬೇಕು ಅಂದ್ಬಿಟ್ಟು ಒಂದ್ ಒಳ್ಳೆ ಒಬ್ಬರು ಒಂದೊಂದು ದೇವರು ಮನುಷ್ಯನ್ಗೆ ಒಂದೊಂದು ಕಲೆ ಕೊಟ್ಟಿರ್ತಾನೆ. ಒಬ್ರಿಗೆ ಕ್ರಿಕೆಟ್ ಆಡೋಂಥ ಕಲೆ ಕೊಟ್ಟಿರ್ತಾನೆ, ಒಬ್ಬನಿಗೆ ಕಬಡ್ಡಿ ಆಡೋಂಥ ಕಲೆ ಕೊಟ್ಟಿರ್ತಾನೆ, ಒಬ್ಬನಿಗೆ ಕ್ಯಾರಮ್ ಆಡೋಂಥ ಕಲೆ ಕೊಟ್ಟಿರ್ತಾನೆ. ಬಟ್ ಅವ್ರುಗಳಿಗೆಲ್ಲ ಯಾವ ತರ ತಗೊಂಡೋಗ್ಬೇಕು, ಯಾವ ತರ ಮುಂದಕ್ಕೆ ತಗೊಂಡೋಗ್ಬೇಕು ಅಂದ್ಬಿಟ್ಟು ನಾವು ಯೋಚನೆ ಮಾಡಿ ಅವ್ರನ್ನ ತಗೊಂಡೋಗ್ತೀವಿ. ಕಾರ್ಯಕ್ರಮ ನಮ್ಮ ಕುಪೇಂದ್ರ ರೆಡ್ಡಿ ಸರು ಈ ಭಾಗದ ನಮ್ಮೆಲ್ಲ ಒಂದು ಇದ್ ಮಾಡ್ಬೇಕಂದ್ರೆ ನಮ್ಗೆ ಅಣ್ಣ, ನಮ್ಮ ಒಂದು ಈ ಭಾಗದಲ್ಲಿ ಎಲ್ಲರಿಗೂ ಒಂದು ಕುಪೇಂದ್ರ ರೆಡ್ಡಿ ಅಂದ್ರೆ ಬರೀ ಲೀಡರ್ ಅಲ್ಲ, ಅವರು ನಮ್ಮ ಅಣ್ಣನ ತರ. ಅವರು ನಮ್ಗೆಲ್ಲ ಆ ತರ ನಮ್ಗೆಲ್ಲ ನೋಡ್ಕೊಂತಾರೆ. ಅವರು ಫಸ್ಟ್ ಬಂದ್ರು, ಬಂದ್ಬಿಟ್ಟು ಅವರು ಫ್ಲಾಗ್ ಅನ್ನು, ನಮ್ಮ ಕರ್ನಾಟಕದ ಫ್ಲಾಗ್ ಆರಿಸಿ ನೀವೆಲ್ಲ ಚೆನ್ನಾಗಿ ಮಾಡ್ರಿ ಅಂದ್ಬಿಟ್ಟು ಹುಮ್ಮಸ್ ನಮ್ಗೆ ಕೊಟ್ಟು ಅವ್ರು ಹೋದ್ರು. ಆಮೇಲೆ ಈ ಭಾಗದ ಸತೀಶ್ ರೆಡ್ಡಿ ಅವರು MLA ಅವ್ರು ಬಂದ್ರು. ಆಮೇಲೆ ನಮ್ಮ ಕರ್ನಾಟಕದ ನಮ್ಮ ಮುಜರಾಯಿ ಇಲಾಖೆದೆ, ಆಮೇಲೆ ಟ್ರಾನ್ಸ್ಪೋರ್ಟ್ ಮಿನಿಸ್ಟರ್ ಆದಂತ ರಾಮಲಿಂಗ ರೆಡ್ಡಿ ಅವರು ಬಂದಿದ್ರು. ಆಮೇಲೆ ಈ ಭಾಗದ ನಮ್ಮ ಸೈಯದ್ ಸಲಾಮು ಹಾಗೆ ಹೇಳ್ಬೇಕಂದ್ರೆ ಫಸ್ಟ್ ನೋಡಿ ಇದೇ ಒಂದು ದೊಡ್ಡ ಒಂದು ದೇವರು ಇದ್ದಾನೆ ಅಂದ್ಬಿಟ್ಟು ಒಂದು ಎಲ್ಲ ನಾವು ಜನಗಳಿಗೆ ಹೇಳ್ಬೇಕಂದ್ರೆ ನಿನ್ನೆ ರಾತ್ರಿ 1 ಗಂಟೆವರೆಗೂ ಮಳೆ ಬಂತು. ಇವತ್ತು ನಿನ್ನೆ ಮಧ್ಯಾಹ್ನನೇ ಬಂತು ಮಳೆ, ಆದ್ರೆ ಇವತ್ತು ಒಂದ್ ಡ್ರಾಪ್ ಮಳೆ ಇಲ್ಲ. ನೀವು ನೋಡ್ತಾ ಇರ್ಬೋದು ಹೆಂಗ್ ಬಿಸಿಲೈತೆ ಅಂದ್ರೆ ನಿಂತ್ಕೊಳಕ್ಕಾಗ್ತದೆ, ಆ ಮಟ್ಟಕ್ಕೆ ಬಿಸಿಲೈತೆ. ತಿರ್ಗಾ ಆ ದೇವರು ಇದ್ದಾರೆ ಅಂದ್ಬಿಟ್ಟು ಇದು ಒಂದು ಸಾಕ್ಷಿ. ಈ ಬಂದಿರೋ ಎಲ್ಲ ನನ್ನ ಮಿತ್ರರು ಹಾಗೂ ನನ್ನ ಸ್ನೇಹಿತರು, ರವಿ ಇರ್ಬೋದು, ಅಶ್ವಥ್ ಇರ್ಬೋದು, ನಮ್ಮ ಅನ್ವಣ್ಣ ಇರ್ಬೋದು, ಸುಮಾರು ಜನ ಇಸಾಕ್ ಪಲ್ವಾನ್ ಇರ್ಬೋದು, ಬಾಬಾ ಇರ್ಬೋದು, ನನ್ನ ರಹಮಾನ್ ಇರ್ಬೋದು, ಶರೀಫ್ ಇರ್ಬೋದು, ಸುಮಾರು ಜನ ಮುಬಾರಕ್ ಇರ್ಬೋದು, ಅವರೆಲ್ಲ ಸುಮಾರು ಜನ ನನಗೆ ನಮ್ಮ ಬಿಲಾಲ್ ಮಸೀದಿಯ ಟ್ರಸ್ಟ್ ಅವರು ಎಲ್ಲ ನನಗೆ ತುಂಬಾ ಸಹಕಾರ ಕೊಟ್ಟಿದ್ದಾರೆ. ಅವ್ರಿಗೆಲ್ಲ ಧನ್ಯವಾದ ಹೇಳ್ತಾ ನಾನು.
ಇದೇ ಸಂದರ್ಭದಲ್ಲಿ ಕುಸ್ತಿಯ ಪಂದ್ಯಾವಳಿಯಲ್ಲಿ 10ರಿಂದ 50ರ ವಯೋಮಿತಿಯ 100ಕ್ಕೂ ಹೆಚ್ಚು ಕ್ರೀಡಾಪಟುಗಳು ಭಾಗವಹಿಸಿದ್ದರು. ಶಿವಾಜಿನಗರ, ಶ್ರೀನಗರ, ಜಿಗಣಿ, ನೆಲಮಂಗಲ, ಶ್ರೀರಾಂಪುರ ಹೋಬಳಿ, ಶಿವಮೊಗ್ಗ, ವಿವಿಧ ಜಿಲ್ಲೆಗಳಿಂದ ಕುಸ್ತಿಪಟುಗಳು ಭಾಗವಹಿಸಿ ಕ್ರೀಡೆಗೆ ಮೆರುಗು ತಂದುಕೊಟ್ಟರು. ವಿವಿಧ ವಯೋಮಿತಿ ಹಂತದಲ್ಲಿ 30 ಕುಸ್ತಿಪಟುಗಳು ವಿಜೇತರಾದರು. ಉಳಿದ ಕ್ರೀಡಾಪಟುಗಳು ಸರಿಸಮ ಬಲಪ್ರದರ್ಶನ ನೀಡಿ ಸಮಾನ ಬಹುಮಾನ ಪಡೆದುಕೊಂಡರು. ಭಾಗವಹಿಸಿದ ಎಲ್ಲ ಕ್ರೀಡಾಪಟುಗಳಿಗೂ ಪ್ರಶಸ್ತಿ ಪತ್ರಗಳು, ಪದಕಗಳನ್ನು ನೀಡಿ ಗೌರವಿಸಲಾಯಿತು. ಇದೇ ಸಂದರ್ಭದಲ್ಲಿ ಸಮಾಜ ಸೇವಕ ಹಾಗೂ ಬಿಜೆಪಿ ಅಲ್ಪಸಂಖ್ಯಾತ ಮೋರ್ಚಾದ ರಾಜ್ಯಾಧ್ಯಕ್ಷ ಸೈಯದ್ ಸಲಾಂ, ಬೊಮ್ಮನಹಳ್ಳಿ ಬ್ಲಾಕ್ ಕಾಂಗ್ರೆಸ್ ಮಾಜಿ ಅಧ್ಯಕ್ಷರಾದ ರವೀಂದ್ರಗೌಡ, ಬಿಳೇಕಹಳ್ಳಿ ಬ್ಲಾಕ್ ಕಾಂಗ್ರೆಸ್ ಮಾಜಿ ಅಧ್ಯಕ್ಷರಾದ ಅಶ್ವಥನಾರಾಯಣ, ಕಾಂಗ್ರೆಸ್ ಹಿರಿಯ ಮುಖಂಡರಾದ ಇನಾಯತ್, ಆಡುಗೋಡಿ ಬಿಬಿಎಂಪಿ ಮಾಜಿ ಸದಸ್ಯರಾದ ಮಂಜುನಾಥ್, ಮಂಗಮ್ಮನಪಾಳ್ಯದ ಬಿಜೆಪಿ ಮುಖಂಡರಾದ ಭರತ್, ಸೈಯದ್ ಮೌಲಾ, ಬೊಮ್ಮನಹಳ್ಳಿಯ ಅಂಜುಮಾನ್ ಆಲ್ ಅನ್ಸರ್ ಸಂಸ್ಥೆಯ ಮುಖಂಡರು ಭಾಗವಹಿಸಿದ್ದರು.
ಅಂತ ಸೈಯದ್ ಎಲ್ಲ ಒಂದು ಅವರ ತಂಡದಿಂದ ಈ ಭಾಗದಲ್ಲಿ ಕುಸ್ತಿ ಪಂದ್ಯ, ಇದು ಮೊದಲನೇ ಸಲ ಈ ಭಾಗ. ಅದಕ್ಕೆ ಈಗಾಗಲೇ ನಮ್ಮ ರಾಜ್ಯಸಭಾ ಸದಸ್ಯರು ಅವರು, ಇಲ್ಲಿನ ಶಾಸಕ ಸತೀಶ್ ರೆಡ್ಡಿ ಅವರು ಮತ್ತು ಕರ್ನಾಟಕ ರಾಜ್ಯದ ಮಾಜಿ
ಆದಂತ ಶ್ರೀ ರಾಮಲಿಂಗಾರೆಡ್ಡಿ ಅವರು ಸಹ ಬಂದು ಗಿಫ್ಟ್ ಹೋಗಿದ್ದಾರೆ. ಮತ್ತೆ ಈ ಭಾಗದಲ್ಲಿರುವಂತ ಎಲ್ಲ ಜಾತ್ಯತೀತವಾಗಿ ಪಕ್ಷಾತೀತವಾಗಿ ಎಲ್ಲರೂ ಸಹಕಾರ ಕೊಟ್ಟಿದ್ದಾರೆ. ಒಳ್ಳೆ ಬೆಳವಣಿಗೆ ಇದು. ಯಾಕಂತ ಹೇಳಿದ್ರೆ ನಮ್ಮ ನಾಡೇ ಕ್ರೀಡೆ ಇದೆಯಲ್ವಾ, ಅದನ್ನ ನಾವು ಮಿಸ್ ಮಾಡ್ಕೊಂಡ್ರೆ ತುಂಬಾ ಕಷ್ಟ ಆಗುತ್ತೆ ಮುಂದಿನ ದಿನಗಳಲ್ಲಿ. ಈ ಒಂದು ಕ್ರೀಡೆಯನ್ನ ನೋಡ್ತಾ ಮಕ್ಕಳು ಅವರ ದೇಹದಾರ್ಢ್ಯತೆ ಕ್ಷಮತೆಯನ್ನ ಹೆಚ್ಚಿಸ್ತಾರೆ. ಮತ್ತೆ ಈ ಕೆಟ್ಟ ಏನು ಕುಡಿತ ಅದು ಇದು ದೂರ ಇರ್ತಾರೆ ಅಂತ ಅದರಿಂದ ಒಳ್ಳೆ ಬೆಳವಣಿಗೆ ಇದು, ತುಂಬಾ ಚೆನ್ನಾಗಿದೆ. ಮತ್ತೆ ಉತ್ತಮ ಸ್ಪಂದನೆ ಸಿಕ್ಕಿದೆ. ಸುಮಾರು 70 ಟೀಮು, 70 ಜನ ಬಂದ್ಬಿಟ್ಟು ಇಲ್ಲಿ ಕುಸ್ತಿ ಆಡಿ ಶುರುವಾಗಿ ಸಂಜೆ 6 ಗಂಟೆವರೆಗೂ ನಡೆಯೋದು ಸಾಮಾನ್ಯ ಅಲ್ಲ. ತುಂಬಾ ಎಲ್ರಿಗೂ ಒಳ್ಳೇದಾಗ್ಲಿ.
ತೋಳು ನೋಡು ಉಕ್ಕು, ಒಂದೇ ಏಟು ಸಾಕು, ದೇವ್ರೇ ನಿಂಗೆ ದಿಕ್ಕು, ಬಂದ ನೋಡು ಪೈಲ್ವಾನ್. ನೋಡು ಇವನ ಗತ್ತು, ಕುಸ್ತಿ ಬಂದೋನ್ ಚಿತ್ತು, ಪ್ರಾಣಕ್ಕೇನೆ ಕುತ್ತು, ಬಂದ ನೋಡು ಪೈಲ್ವಾನ್. ರೇ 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 ರೇ. ರೇ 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 ರೇ. ಗೆದ್ದ ಗೆದ್ದ ಕುಸ್ತಿಯ ಗೆದ್ದ ಎದುರಿಲ್ಲ ಪೈಲ್ವಾನಿಗೆ, ಎದ್ದ ಎದ್ದ ಮಣ್ಣಲ್ಲಿ ಎದ್ದ ಎದುರಾದ ಬಿರುಗಾಳಿಗೆ.
ನಾಯಕ ಈ ಬಜರಂಗಿ ರಂಗಿ ರಂಗಿ.
ಕಣ್ಣಲ್ ಕಣ್ಣು ಇಡಲೇ ಬೇಡ ಕವ್ವಾತ ನೋಡು ಅವನಿಗೆ, ಜಗ್ಗೋ ಕುಗ್ಗೋ ಆಳೆ ಎಲ್ಲ ಬಾದ್ಶಾ ಕರುನಾಡಿಗೆ. ಧೂಳಿನ ಕಣ ಎಲ್ಲ ಈ ಮೀಸೆಗೆ. ಗೆದ್ದ ಗೆದ್ದ ಕುಸ್ತಿಯ ಗೆದ್ದ ಎದುರಿಲ್ಲ ಪೈಲ್ವಾನಿಗೆ, ಎದ್ದ ಎದ್ದ ಮಣ್ಣಲ್ಲಿ ಎದ್ದ ಎದುರಾದ ಬಿರುಗಾಳಿಗೆ.
ಹೇ ಮಲ್ಲ ಮಲ್ಲ ಜಗಜ್ಜಟ್ಟಿ ಮಲ್ಲ, ಇಲ್ಲ ಇಲ್ಲ ಭಯ ಭೀತಿ ಇಲ್ಲ. ರಾಯಣ್ಣ ಸಿಂಧೂರ ಲಕ್ಷ್ಮಣ ಹುಟ್ಟಿದ ಮಣ್ಣಿಂದ ಬಂದಾನ.
ಬರಬ ನೋಡಿರೋ ಚಂದನ, ಧೈರ್ಯಕ್ಕೆ ಚಿಹ್ನೆ ಕಾಣೋ ನಮ್ಮ ಪೈಲ್ವಾನ.
ದೇವರಾಜ್ ಇವರಿಬ್ಬರ ಹೆಸರು ಇಡ್ತಾರೆ. ಬಾಬಾಬೇಕು ಬಾಬಾಬೇಕು ಕುಸ್ತಿಪಟುಗಳು. ಯಾರಿಗೇನೋ ಸ್ವಲ್ಪ ಕನ್ಸ್ಬಿಟ್ಟು ಚೇರ್ಗಳಿದೆ, ಎಲ್ಲ ಎತ್ಕೊಂಡು ಬಂದ್ಬಿಟ್ಟು ಹಾಕೊಳ್ಳಿ ಇವರು ಕೂತ್ಕೊಳ್ಳೋದಕ್ಕೆ. ಏ ಬಾಬಾಬೇಕು. ಅಲ್ತಮಸ್ ಖಲೀಲ್ ಖಾನ್, ಅಲ್ತಮಸ್ ವರ್ಸಸ್ ಖಲೀಲ್ ಖಾನ್ ಅವರು ಆ ಕಡೆ ಬರಬೇಕು. ಹಾ, ಓಕೆ, ರೆಡಿ.
ಇದು ಡಾಕ್ಟರ್ ನದೀಮ್ ಅವರು ಬಂದಿದ್ದಾರೆ. ಇವರ ಕುಸ್ತಿ ನಡೀತಾ ಇದೆ. ರಾಜ್ಕಮಲ್ ಮತ್ತು ಶ್ರೀನಿಸ್ ಅವರು ರೆಡಿ ಆ ಕಡೆ ಬರಬೇಕು. ಅಲ್ತಮಸ್ ಸಲೀಂ ಖಾನ್ ಅವರು ರೆಡಿ ಬನ್ನಿ.
ಜಾಫರ್ ಸ್ವಲ್ಪ ರೆಫರಿ ಹಾಕಿ ನೋಡಿ.
ಮಂಜು ವರ್ಸಸ್ ವಿನಯರಾಜ್ ಅವರು ಆ ಕಡೆ ಬರಬೇಕು. ಚಂದ್ರು ವರ್ಸಸ್ ಮಹಾರಾಜ್ ಅವರು ಆ ಕಡೆ ಬರಬೇಕು. ಅದೇ ಗಣೇಶ್ ಮಡಿವಾಳ ಗಣೇಶ್, ಸಲೀಂ ಬಿಲಾಲ್.
ಒಳ್ಳೆ ಒಂದು ನಾನ್ ಸೋಲ.
ಇನ್ನು ಕೆಲವೇ ಕೆಲವೇ ಸೆಕೆಂಡ್ಗಳು ಮಾತ್ರ. ಉತ್ತಮವಾದ ಪಟ್ ಮಾಡ್ತಾ ಇದ್ದಾರೆ. ಇನ್ನು ಕೆಲವೇ ಕೆಲವು ಸೆಕೆಂಡ್ಗಳು ಮಾತ್ರ. ಕಾಲಾವಕಾಶ ಮುಗಿದಿದೆ. ಕಾಲಾವಕಾಶ ಅವರು ಸಹ ರೆಡಿ ಆ ಕಡೆ ಬರಬೇಕು. ಮಡಿವಾಳ ಮಂಜು ವರ್ಸಸ್ ವಿನಯರಾಜ್ ಅವರು ಸಹ ಆ ಕಡೆ ಬರಬೇಕು. ನೋಡಿ, ಎಲ್ಲ ಕುಸ್ತಿಪಟುಗಳು ರೆಡಿ ಆ ಕಡೆ ಬರಬೇಕು. ಇದು ಕೇವಲ ಒಂದು ನಿಮಿಷ ಮಾತ್ರ ಬಾಕಿ ಇರ್ತದೆ. ಇಲ್ಲಿ ಕೇವಲ ಒಂದು ನಿಮಿಷ ಮಾತ್ರ ಬಾಕಿ ಇರ್ತದೆ ನೋಡಿ ಕುಸ್ತಿಪಟ ಗಮನಕ್ಕೆ.
ಜೋರಾದ ಚಪ್ಪಾಳೆ, ಅವ್ರಿಗೆ ಹುಮ್ಮಸ್ ಕೊಡ್ಬೇಕು.
ಆವೇಶ್ ಶರೀಫ್ ವರ್ಸಸ್ ದರ್ಶನ್ ಇವರು ಬರೋದ ಜಿದ್ದಾಜಿದ್ದಿನ ಕುಸ್ತಿ ನಡೀತಾ ಇದೆ. ನೋಡಿ, ಯಾರ್ಯಾರು ಕುಸ್ತಿ ಅಲ್ಲ, ಉತ್ತಮ ನಡೀತಿದೆ ಕುಸ್ತಿ. ಪ್ರೇಕ್ಷಕರು ಜೋರಾಗಿ ಚಪ್ಪಾಳೆ ತಟ್ಟಿ, ಜೋರಾಗಿ ಚಪ್ಪಾಳೆ ತಟ್ಟಿ.
ಚಪ್ಪಾಳೆ, ಜೋರ ಅವ್ರಿಗೆ ಹುಮ್ಮಸ್ ಕೊಡ್ಬೇಕು, ಜೋರ ಚಪ್ಪಾಳೆ. ಪ್ರೇಕ್ಷಕರು ಯಾರಾದ್ರು ಸ್ಪೋರ್ಟ್ಸ್ ಹೇಳ್ತಾರೆ ಅಂತಂದ್ರೆ ಅವ್ರಿಗೆ ಹುಮ್ಮಸ್ ಕೊಡ್ಬೇಕು.
ಜೋರಾಗಿ ಚಪ್ಪಾಳೆ, ಜೋರಾಗಿ. ಹೌದು, ಅವರೆಲ್ಲ ಪ್ರೇಕ್ಷಕರು ಚಪ್ಪಾಳೆ ತಟ್ಟಬೇಕು. ಶ್ರೀಧರ್ ಜಯರಾಜ್ ಯಡಿಯೂರಪ್ಪ
ಶ್ರೀಧರು ಅವರು, ಆಮೇಲೆ ಜಯರಾಜ್.
ಅಲ್ತಮಸ್ ವರ್ಸಸ್ ಖಲೀಲ್ ಖಾನ್ ಅವರು ರೆಡಿ ಇರಬೇಕು. ರಾಜ್ಕುಮಾರ್ ವರ್ಸಸ್ ಶ್ರೀನಿಸ್
ಇಬ್ಬರು ನಡುವೆ ತುಂಬಾ ಜೋರ ನಡೀತಾ ಇದೆ. ನಾನ್ ಗೆಲ್ಬೇಕು, ನೀನ್ ಗೆಲ್ಬೇಕು ಅಂದ್ಬಿಟ್ಟು ಇಬ್ರು ಪೈಪೋಟ್ ಮಾಡ್ತಾ ಇದಾರೆ.
ಅವರು ರೆಡಿ ಆಗಿರ್ಬೇಕು. ಮಂಜು ಮಡಿವಾಳ ವರ್ಸಸ್ ವಿನಯರಾಜ್ ಬೆಳಗಾಂ ಅವರು ರೆಡಿ ಆಗಿರ್ಬೇಕು. ನೋಡಿ, ಕರ್ನಾಟಕ ಎಲ್ಲ ರೆಡಿ ಆಗಿರ್ಬೇಕು. ಹಾ, ಓಕೆ.
ಜಾಗೃತಿ ಮೂಡಿಸೋ ಉದ್ದೇಶದಿಂದ ಈಗ ಇದು ನೋಡ್ತಾ ಇದ್ರೆ ನಮ್ಗೆ ಅನ್ಸುತ್ತೆ ಫಿಸಿಕಲ್ ಫಿಟ್ನೆಸ್ ಮೇಂಟೈನ್ ಮಾಡ್ಬೇಕು, ನಾವು ಈ ರೀತಿ ಇರ್ಬೇಕಂತ. ಏನು ತಾವೊಂದು ಈ ಒಂದು ಕ್ರೀಡಾ ಒಂದು ವ್ಯವಸ್ಥೆ ಮಾಡಿದ್ರಿ. ತಮ್ಮೆಲ್ಲರಿಗೂ ಕೂಡ ಒಂದು ಭಗವಂತ ಒಳ್ಳೇದ್ ಮಾಡ್ಲಿ. ಈ ವರ್ಷನೂ ಕೂಡ ತಮ್ಮೆಲ್ಲರಿಗೂ ಏಳಿಗೆಯನ್ನು ಬಯಸ್ತಾ ನಾನು ಎರಡು ಮಾತುಗಳನ್ನು ಮುಗಿಸ್ತೇನೆ. Thank you.
ವಿಷಯ ಈಗೆಲ್ಲ ಗೊತ್ತಿದೆ ನಿಮ್ಗೆಲ್ಲರಿಗೂ. ಎಲ್ಲರೂ ನಮ್ಮ ಬಂಡೆಬಳ್ಳ ಸ್ವಾಮಿ, ಈ ಸ್ವಾಮಿದು ನಮ್ಮ ಸರ್ಕಲ್ ಇನ್ಸ್ಪೆಕ್ಟರ್ ಅವರು ಬಂದಿದ್ದಾರೆ. ಅವ್ರಿಗೂ ಸುಸ್ವಾಗತ. ಜೋರಾಗಿ ಚಪ್ಪಾಳೆ, ಅವ್ರು ಸ್ವಾಗತ ಮಾಡಬೇಕು ಜೋರಾಗಿ. ಅವರು ಎರಡು ಮಾತು ಮಾತಾಡ್ತಾರೆ. ಪಹಲ್ವಾನ್ ಸಾದೇಶ್, ಪಹಲ್ವಾನ್ ದರ್ಶನ್, ಬಹಳ ಒಳ್ಳೇದು ಮಾಡ್ತಾರೆ ದರ್ಶನ್. ಪಹಲ್ವಾನ್ ಶಾಬಾಷ್ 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 ಶಾಬಾಷ್, ಹೋಗಿ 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 ಪಹಲ್ವಾನ್. ಡಾಕ್ಟರ್ ಸಾಹೇಬ್ बहुत अच्छे बहुत अच्छे. डॉक्टर साहब पहलवान दर्शन, पहलवान सादेश, अंदर अंदर अंदर. ಮೌಲಾನಾ ಖಾಲಿಕ್ ಬೇಗವರು ಅವರು ಇದ್ದಾರೆ, ಚಾಲು ಮಾಡ್ತಾ ಇದ್ದಾರೆ.
ಈ ಕ್ರೀಡೆಯ ಆನಂದವನ್ನ ನೋಡ್ಲಿಕ್ಕೆ ಸಾಧ್ಯ. ದಸರಾ ಹಬ್ಬದ ವೈಭವವನ್ನ ಈ ದಿನ ಈ ಅಖಾಡದಲ್ಲಿ ನಾವು ಕಾಣ್ತಾ ಇದ್ದೇವೆ. ಎರಡು ಎರಡು ಮದಗದ ಹಿಡಿತವನ್ನ ಕೈಗೆ ಸಿಗ್ತಾ ಇಲ್ಲ. ನೋಡೋಣ ಅನಂತ ಪೈಲ್ವಾನ್ಗಳ ಕುಸ್ತಿ ಪಟುವನ್ನ. ಮಕ್ಕಳ ಈ ಕ್ರೀಡೆಯನ್ನ ನೋಡ್ತಾ ಇದ್ರೆ ಎಲ್ರಿಗೂ ಕೂಡ ಒಂದು ರೀತಿಯ ಸಂತೋಷ. ನಮ್ಮ ಮಕ್ಕಳು ಕೂಡ ಇಂದು ಚಿಕ್ಕದಾಗಿರ್ಬೋದು, ಇಲ್ಲಿ ಆಟ ಆಡೋರು, ಕುಸ್ತಿ ಮಾಡೋರು ಮುಂದಿನ ದಿನ ರಾಜ್ಯ ರಾಷ್ಟ್ರ ಮಟ್ಟಕ್ಕೆ ಒಂದು ಹೆಸರನ್ನು ತಂದುಕೊಡುವಂತ ದಿನಗಳು ಮುಂದಿನ ದಿನ ನಾವು ಕಾಣಬೇಕಾಗಿರ್ತದೆ. ವಿನ್ನರ್ ಆಗಿ ಪೈಲ್ವಾನ್ ಅನಂತ್ ಅವರು ನಿಶ್ಚಿತರಾಗಿದ್ದಾರೆ. ಅವರಿಗೆ ಈ ಕುಸ್ತಿಯಲ್ಲಿ ವಿನ್ನರ್ಗೆ ಆದಂತಹ ಪ್ರಮಾಣ ಪತ್ರ ಹಾಗೂ ನಗದು ಮತ್ತು ಮೆಡಲ್. ಆಟಗಾರರಿಗೆ ಹೇಗೆ ಸಮಯವನ್ನ ನಿಗದಿ ಇವತ್ತು ಕೂಡ ಅತಿಥಿಗಳು ಕೂಡ ಅದನ್ನ ಪಾಲಿಸಬೇಕು. ಮುಂದಿನ ಕುಸ್ತಿ ಪ್ರಾರಂಭ ಆಗಬೇಕಿದೆ, ಸಮಯದ ಅಭಾವ ಇದೆ. ಮೈಸೂರಿನಲ್ಲಿ ದಸರಾ ಹಬ್ಬಕ್ಕೆ ರಾಜ್ಯ ಮಟ್ಟದಲ್ಲಿ ನಡೆಯುವಂತ ಕ್ರೀಡೆ. ಹಾಗೆ
ನಮ್ಮ ರಿಯಾಜ್ ಅವರು ವೇದಿಕೆ ಮೇಲೆ ಬರಬೇಕು. ಯೂನಿಸ್ ಹಾಗೂ ರಾಜ್ಕುಮಾರ್ ಇಬ್ಬರಲ್ಲಿ ಜೋರಾಗಿ ಜಿದ್ದಾಜಿದ್ದಿ ನಡೀತಾ ಇದೆ. ಪ್ರೇಕ್ಷಕರು ಚಪ್ಪಾಳೆಯಿಂದ ಅವರಿಗೆ ಪ್ರೋತ್ಸಾಹ ಕೊಡಬೇಕು. ನಮ್ಮ ನದೀಮ್ ಡಾಕ್ಟರ್ ಸಾಹೇಬ್ ಅವರೇ ಬಂದಿದ್ದಾರೆ. ನದೀಮ್ ಡಾಕ್ಟರ್ ಸಾಹೇಬ್ ಏನೇನೋ ಮೂಳೆಗಳು ಏನೇನೋ ಇದ್ದಿದ್ರೆ ಅವ್ರಿಗೆ ನೀವೆಲ್ಲ ಹೋಗ್ತಾ ತೋರಿಸ್ಕೊಬೋದು. ನಿಮ್ಮ ನೋವುಗಳು ಇದ್ರೆ ಅವ್ರು ಕೇಳ್ಕೊಬೋದು. ನಿಮ್ಗೆ ಫ್ರೀ ಟ್ರೀಟ್ಮೆಂಟ್ ಮಾಡ್ತಾರೆ. ಅದೇ ಅಕಡ ಮತ್ತೆ ಭಾಗ ಮಾಡ್ಬೇಕು. ಜವಾನಿ ಯಾರು?